ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನ ವಿಷಾದ ಯೋಗ ಅಧ್ಯಾಯ ಒಂದು ಶ್ಲೋಕ ಹದಿನೈದು, ಹದಿನಾರು, ಹದಿನೇಳು. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ ಅನಂತ ವಿಜಯಂ ರಾಜ ಕುಂತಿ ಪುತ್ರೋ ಯುಧಿಷ್ಠಿರಃ ನಕುಲ ಸಹದೇವಶ್ಚ ಸುಘೋಷಮಣಿಪುಷ್ಪಕೌ ಕಾಶಸ್ಯ ಪರಮೇಶಾಸಃ ಶಿಖಂಡಿ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚ ಪರಾಜಿತಃ. ಅರ್ಥಾತ್ ಋಷಿಕೇಶ ಅಂದರೆ ಶ್ರೀಕೃಷ್ಣ ಪಂಚಜನ್ಯ ಎಂಬ ಶಂಖವನ್ನು ಊದಿದರು. ಧನಂಜಯ ಅಂದರೆ ಅರ್ಜುನ ದೇವದತ್ತ ಎಂಬ ಶಂಖವನ್ನು ಊದಿದರು. ಮಹಾಶೂರನಾದ ಭೀಮಸೇನನು ಪ್ರೌಢ ಎಂಬ ಮಹಾಶಂಖವನ್ನು ಊದಿದನು. ಕುಂತಿ ದೇವಿಯ ಪುತ್ರನಾದ ರಾಜ ಯುಧಿಷ್ಠಿರನು ಅನಂತ ವಿಜಯ ಎಂಬ ಶಂಖವನ್ನು ಊದಿದನು. ನಕುಲನು ಮತ್ತು ಸಹದೇವನು ಕ್ರಮವಾಗಿ ಸುಘೋಷ ಮತ್ತು ಮಣಿಪುಷ್ಪಕ ಎಂಬ ಶಂಖಗಳನ್ನು ಊದಿದರು. ಅತ್ಯುತ್ತಮ ಬಿಲ್ಲುಗಾರನಾದ ಕಾಶಿರಾಜನು, ಮಹಾಶೂರನಾದ ಶಿಖಂಡಿ, ಧೈರ್ಯಶಾಲಿ ಯೋಧನಾದ ಧೃಷ್ಟದ್ಯುಮ್ನನು, ವಿರಾಟರಾಜನು ಮತ್ತು ಅಜೇಯನಾದ ಸಾತ್ಯಕಿಯು ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಈ ಶ್ಲೋಕಗಳಲ್ಲಿ ನಾವು ಮಹಾಯೋಧರು ಶಂಖನಾದ ಮಾಡುವ ದೃಶ್ಯವನ್ನು ಕಾಣುತ್ತೇವೆ. ಆದರೆ ರೂಪಕವಾಗಿ ನೋಡಿದರೆ ಇದು ಜೀವನದ ಯುದ್ಧ ಆರಂಭವಾಗುವ ಮುನ್ನ ಆತ್ಮಶಕ್ತಿಯ ಜಾಗೃತಿಯ ಸಂಕೇತವಾಗಿದೆ. ಪ್ರತಿ ಶಂಖನಾದವು ಒಂದು ಧಾರ್ಮಿಕ ಕರೆಯಾಗಿದೆ. ನಮ್ಮ ಮನಸ್ಸು, ಇಂದ್ರಿಯಗಳು ಮತ್ತು ಆತ್ಮ ಎಲ್ಲವೂ ಸತ್ಯ, ಧರ್ಮ ಮತ್ತು ಧೈರ್ಯಕ್ಕೆ ಒಂದಾಗುವ ಹಾಗೆ. ಶ್ರೀಕೃಷ್ಣನ ಪಂಚಜನ್ಯ. ಶ್ರೀಕೃಷ್ಣನಿಗೆ ಋಷಿಕೇಶ ಎಂಬ ಹೆಸರು ಇದೆ. ಅಂದರೆ ಲಾರ್ಡ್ ಆಫ್ ಸೆನ್ಸಸ್, ಇಂದ್ರಿಯಗಳ ಅಧಿಪತಿ ಅಥವಾ ಇಂದ್ರಿಯಗಳ ಸ್ವಾಮಿ. ಋಷಿಕ ಎಂದರೆ ಇಂದ್ರಿಯಗಳು, ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಈಶಾ ಅಂದರೆ ಅಧಿಪತಿ ಅಥವಾ ಲಾರ್ಡ್, ಮಾಸ್ಟರ್, ಏನ್ ಬೇಕಾದ್ರೂ ಕರಿಬೋದು. ಇದಕ್ಕೆ ಶ್ರೀಕೃಷ್ಣನನ್ನು ಋಷಿಕೇಶ ಎಂದು ಕರೆಯುತ್ತಾರೆ. ಅವರ ಶಂಖ ಪಂಚಜನ್ಯ, ಅಂದರೆ ಐದರಿಂದ ಜನಿಸಿದವು ಎಂದು ಅರ್ಥ. ಇದು ಐದು ಇಂದ್ರಿಯಗಳ ಸಮನ್ವಯ ಮತ್ತು ನಿಯಂತ್ರಣದ ಸಂಕೇತ. ಆ ದಿವ್ಯ ಚೈತನ್ಯದ ಜ್ಞಾನವು ಇಂದ್ರಿಯಗಳನ್ನು ನಿಯಂತ್ರಿಸಿದಾಗ ಜೀವನವು ಶಿಸ್ತಿನ ಮತ್ತು ಸ್ಪಷ್ಟತೆಯ ಸಂಗೀತವಾಗಿರುತ್ತದೆ. ಇನ್ನು ಅರ್ಜುನನ ದೇವದತ್ತ. ದೇವದತ್ತ ಅಂದರೆ ದೇವರಿಂದ ನೀಡಲ್ಪಟ್ಟ ಅಂತ. ಇದು ಬಂದು ಶುದ್ಧ ನಂಬಿಕೆ, ಅಂದರೆ ನಮ್ಮ ಮಾರ್ಗವನ್ನು ದಿವ್ಯಶಕ್ತಿ ಮಾರ್ಗದರ್ಶನ ಮಾಡುತ್ತದೆ ಎಂಬ ವಿಶ್ವಾಸ. ಅರ್ಜುನನ ಶಂಖವು ಹೇಳುತ್ತದೆ, ಸಂಶಯದಲ್ಲಿ ನಾವಿದ್ದರೂ ದೇವರು ನಮ್ಮ ಧರ್ಮ ಮಾರ್ಗವನ್ನು ಮೌನವಾಗಿ ನಿರ್ದೇಶಿಸುತ್ತಾನೆ ಎಂದು. ಅದು ನಂಬಿಕೆ, ಆದರೆ ಅದು ಅಂಧವಿಶ್ವಾಸವಲ್ಲ. ಅದು ಕತ್ತಲೆಯಲ್ಲೂ ಬೆಳಕಿನತ್ತ ನಡೆಯುವ ಧೈರ್ಯ. ಭೀಮನ ಪ್ರೌಢಶಂಖ. ಭೀಮನು ಶಕ್ತಿಯ ಪ್ರತೀಕ. ಅವನ ಶಂಖ ಪ್ರೌಢಶಕ್ತಿಯ ನಾದ, ಅಜೇಯ ಸಂಕಲ್ಪದ ಘೋಷಣೆ. ಆಧ್ಯಾತ್ಮಿಕವಾಗಿ ಇದು ತಪಸ್ಸಿನ ಅಗ್ನಿ, ಭಯದ ನಡುವೆ ಸಹ ಧರ್ಮಪಾಲನೆ ಮಾಡುವ ಶಕ್ತಿ. ಇನ್ನು ಯುಧಿಷ್ಠಿರನ ಅನಂತ ವಿಜಯ. ಕುಂತಿ ಪುತ್ರ ಯುಧಿಷ್ಠಿರನ ಶಂಖ ಅನಂತ ವಿಜಯ ಎಂದರೆ ಅಂತ್ಯವಿಲ್ಲದ ಜಯ ಎಂದರ್ಥ. ಇದು ಸತ್ಯ ಮತ್ತು ಧರ್ಮದ ಶಾಶ್ವತ ವಿಜಯದ ಸಂಕೇತ. ಬಲದಿಂದಲ್ಲ, ಧರ್ಮದಿಂದ. ಧರ್ಮದ ಮಾರ್ಗದಲ್ಲಿ ನಡೆಯುವವನಿಗೆ ಶಾಂತ ವಿಶ್ವಾಸ ಸದಾ ಇರುತ್ತದೆ. ಏಕೆಂದರೆ ಸತ್ಯದ ಜಯ ವಿಳಂಬವಾಗಬಹುದು, ಆದರೆ ವಿಫಲವಾಗುವುದಿಲ್ಲ. ಸತ್ಯದ ಜಯ ತಡವಾಗಬಹುದು, ಆದರೆ ನಿರಾಕೃತವಾಗುವುದಿಲ್ಲ ಎನ್ನುವುದಕ್ಕೆ ಯುಧಿಷ್ಠಿರನೇ ಒಂದು ಒಳ್ಳೆಯ ಉದಾಹರಣೆ. ನಕುಲನ ಸುಘೋಷ ಮತ್ತು ಸಹದೇವನ ಮಣಿಪುಷ್ಪಕ. ನಕುಲನ ಸುಘೋಷ ಎಂದರೆ ಮೃದುನಾದ, ಶುದ್ಧತೆ, ಕರುಣೆ ಮತ್ತು ಸೌಂದರ್ಯದ ಸಂಕೇತ. ಸಹದೇವನ ಮಣಿಪುಷ್ಪಕ ಅಂದರೆ ಜ್ಞಾನರಥ, ವಿವೇಕ, ತರ್ಕ ಮತ್ತು ಕರುಣೆಯ ಸಂಕೇತ. ಇವರಿಬ್ಬರು ಒಟ್ಟಾಗಿ ನಮಗೆ ಏನು ಕಲಿಸುತ್ತಾರೆ ಎಂದರೆ, ಶಕ್ತಿ ಕರುಣೆಯಿಲ್ಲದೆ ಅಪೂರ್ಣ ಮತ್ತು ಬುದ್ಧಿ ವಿನಯವಿಲ್ಲದೆ ಅಸಂಪೂರ್ಣ ಎಂದು. ಇನ್ನು ಕಾಶಿರಾಜ, ಶಿಖಂಡಿ, ದೃಷ್ಟದ್ಯುಮ್ನ, ವಿರಾಟ ಮತ್ತು ಸಾತ್ಯಕಿ ಆಂತರಿಕ ಶಕ್ತಿಯ ವಿವಿಧ ರೂಪಗಳು. ಈ ಯೋಧರು ನಮ್ಮೊಳಗಿನ ವಿಭಿನ್ನ ಆತ್ಮಶಕ್ತಿಗಳನ್ನು ಪ್ರತಿನಿಧಿಸುತ್ತಾರೆ. ಕಾಶಿರಾಜ ಅಂದರೆ ಜ್ಞಾನ ಪ್ರಕಾಶ, ದೃಷ್ಟಿಯ ಸ್ಪಷ್ಟತೆ. ಶಿಖಂಡಿ ಭಯ ಮತ್ತು ತೀರ್ಪನ್ನು ಎದುರಿಸುವ ಧೈರ್ಯ. ದೃಷ್ಟದ್ಯುಮ್ನ ದಿವ್ಯ ಸಂಕಲ್ಪ ಮತ್ತು ಕರ್ಮಶಕ್ತಿ. ವಿರಾಟ ರಕ್ಷಣಾ ಶಕ್ತಿ ಮತ್ತು ನಾಯಕತ್ವ. ಸಾತ್ಯಕಿ ಅಚಲ ನಂಬಿಕೆ ಮತ್ತು ನಿಷ್ಠೆ. ಇವರು ಸೇರಿ ನಮ್ಮೊಳಗಿನ ವಿವಿಧ ಶಕ್ತಿಗಳನ್ನು ಎಚ್ಚರಿಸುತ್ತಾರೆ, ಅಜ್ಞಾನ, ಭಯ ಮತ್ತು ಸಂಶಯವನ್ನು ಜಯಿಸಲು. ಇನ್ನು ಆಧ್ಯಾತ್ಮಿಕ ಸಂದೇಶ ನೋಡುವುದಾದರೆ, ಹೊರಗಿನ ಯುದ್ಧ ಆರಂಭವಾಗುವ ಮುನ್ನ ಒಳಗಿನ ಸೇನೆ ಎಚ್ಚರಗೊಳ್ಳಬೇಕು. ಪ್ರತಿ ಶಂಖನಾದವು ಆತ್ಮದ ಕರೆಯ ಸಮಾನ. ಕೃಷ್ಣ ದಿವ್ಯ ನಿಯಂತ್ರಣದ ಸಂಕೇತ, ಅರ್ಜುನ ಭಕ್ತಿಯ ಸಂಕೇತ, ಭೀಮ ದೃಢ ಸಂಕಲ್ಪದ ಸಂಕೇತ, ಯುಧಿಷ್ಠಿರ ಸತ್ಯದ ಸಂಕೇತ, ನಕುಲ ಮತ್ತು ಸಹದೇವ ಸಮತೋಲನ ಮತ್ತು ಜ್ಞಾನದ ಸಂಕೇತ. ಈ ಎಲ್ಲ ಗುಣಗಳು ಒಂದಾದಾಗ ಧರ್ಮಯುದ್ಧದ ಅರ್ಧ ಜಯ ಈಗಾಗಲೇ ಸಾಧಿಸಿದಂತೆ. ನಿಮ್ಮೊಳಗಿನ ಕೃಷ್ಣನನ್ನು ಅಂದರೆ ದಿವ್ಯ ಚೈತನ್ಯ, ಅರ್ಜುನನನ್ನು ಅಂದರೆ ನಂಬಿಕೆ ಮತ್ತು ಭೀಮನನ್ನು ಅಂದರೆ ಧೈರ್ಯವನ್ನು ಎಚ್ಚರಿಸಿಕೊಳ್ಳಿ. ಎಚ್ಚರಿಸಿದ ಆ ಕ್ಷಣದಲ್ಲೇ ನಿಮ್ಮ ಧರ್ಮಶಂಖವು ನಾದಿಸುತ್ತದೆ ಮತ್ತು ಇಡೀ ಲೋಕವೇ ನಿಮ್ಮ ಆಂತರಿಕ ಜಯದ ನಾದವನ್ನು ಕೇಳುತ್ತದೆ.